ಎಸ್, ಅಗ್ರಾಮ ರಾಮನಹಳ್ಳಿ ಸುಮಾರು 2 ದಶಕಗಳ ಕನಸು ಗ್ರಾಮದ ಮುಖ್ಯ ರಸ್ತೆ 25 ವರ್ಷಗಳ ಬವಣೆ ನೀಗಿದ್ದಕ್ಕೆ ಧನ್ಯವಾದಗಳು. ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಅಭಿವೃದ್ಧಿಗೆ ಮೆಚ್ಚುಗೆ ಮಹಾಪುರ. ಹೌದು, ಸೋಲೂರು ಪಟ್ಟಣದ ಕಡಲೆಮಠ ದೇವಾಲಯದಿಂದ ಸುಮಾರು 1 ಕಿಲೋಮೀಟರ್ ದೂರದಲ್ಲಿ ಇರುವ ರಾಮನಹಳ್ಳಿವರೆಗೆ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ತಮ್ಮ ಅನುದಾನದಲ್ಲಿ ಗುಣಮಟ್ಟದ ಕಾಮಗಾರಿ ನಿರ್ಮಾಣ ಮಾಡಿದ್ದು ಗ್ರಾಮದವರ ಬಹುದಿನದ ಬೇಡಿಕೆ ಈಡೇರಿದೆ. ನಂತರ ಗ್ರಾಮದ ಹಿರಿಯ ರುದ್ರಸ್ವಾಮಿ ಮಾತನಾಡಿ, ಕಳೆದ 20 ವರ್ಷಗಳಿಂದ ಮಾಜಿ ಶಾಸಕರಿಗೆ ಈ ರಸ್ತೆ ನಿರ್ಮಾಣಕ್ಕೆ ಮನವಿ ಮಾಡಿದ್ರು, ಸ್ಪಂದಿಸಿರಲಿಲ್ಲ. ಗ್ರಾಮದವರು ಹಲವರು ಈ ರಸ್ತೆ ಬಗ್ಗೆ ತಿಳಿಸಿದ್ರು. ಮಾಜಿ ಶಾಸಕರು ಹೆಸರಿಗೆ ಮಾತ್ರ ಇದ್ರು. ಮಾಜಿ ಶಾಸಕರು ನಿರ್ಮಿಸಿದ ರಸ್ತೆ 2 ವರ್ಷದಲ್ಲಿ ಸಂಪೂರ್ಣ ಹದಗೆಟ್ಟಿತ್ತು. ಹಲವು ಹಳ್ಳಿಗಳಿಂದ ಈ ಮಾರ್ಗದಿಂದ ಆಗಮಿಸೋದು ವಾಡಿಕೆ. ಆದರೆ ರಸ್ತೆ ಸೂಕ್ತವಾಗಿರಲಿಲ್ಲ. ಕಳೆದ 1 ವರ್ಷಗಳ ಹಿಂದೆ ನೆಲಮಂಗಲ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಎನ್ ಶ್ರೀನಿವಾಸರಿಗೆ ರಸ್ತೆ, ಸ್ತ್ರೀ ಶಕ್ತಿ ಭವನ ಹಾಗೂ ಇತರೆ ಅಭಿವೃದ್ಧಿ ಕೆಲಸದ ಬಗ್ಗೆ ತಿಳಿಸಿದ್ವಿ. ಶಾಸಕರು ಆದ ಒಂದೇ ವರ್ಷದಲ್ಲಿ ಗುಣಮಟ್ಟದ ಸಿಸಿ ರಸ್ತೆ ನಿರ್ಮಾಣವಾಗಿರುವುದು ಸಂತಸವಾಗಿದೆ. 25 ವರ್ಷಗಳ ಕಾಲ ಉಳಿಯೋ ಸಿಸಿ ರಸ್ತೆಯಾಗಿದೆ. ಗುಣಮಟ್ಟದಲ್ಲಿ ಮಹಿಳೆಯರು ಸ್ಥಳೀಯ ಶಾಸಕರಿಗೆ ಧನ್ಯವಾದ ತಿಳಿಸ್ತೀವಿ ಎಂದರು.
ನಮ್ಮೂರಿಗೆ ರಸ್ತೆ ಆಗಬೇಕು ಅನ್ನೋ ಕನಸು ಸುಮಾರು 2 ದಶಕಗಳ ಕನಸು. ತುಂಬ ಅವ್ಯವಸ್ಥೆ ಇತ್ತು, ಅಲ್ಲಿ ಓಡಾಡೋಕ್ಕಾಗ್ತಾ ಇರಲಿಲ್ಲ. ಹೆಣ್ಮಕ್ಳಾಗಲಿ, ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳಾಗಲಿ ಇಲ್ಲಿ ಓಡಾಡೋಕ್ಕಾಗ್ತಾ ಇರಲಿಲ್ಲ. ಅದು ಬಂದಂಥ ಹಿಂದಿನ MLAಗಳಾಗಲಿ, ಕೇಂದ್ರದವರಾಗಲಿ, ಯಾರೇ ಆಗಲಿ ಬಂದಾಗಿಲ್ಲಿ ರಸ್ತೆಗಳನ್ನು ಮಾಡ್ತೀವಿ ಅಂತ ಹೇಳ್ತಾಯಿದ್ರು. ಏನಾದರೂ ಒಂದು ಸಬೂಬನ್ನು ಹೇಳಿ ಅಲ್ಲಿಂದ ತಪ್ಪಿಸ್ಕೊಳ್ತಾಯಿದ್ರು. ಆದರೆ ಇವರು ಅಧಿಕಾರಕ್ಕೆ, ಶ್ರೀನಿವಾಸ್ ಅವರು ಅಧಿಕಾರಕ್ಕೆ ಬಂದಂಥ ಒಂದೇ ವರ್ಷದಲ್ಲಿ ನಮ್ಮೂರಿಗೆ ಉತ್ತಮವಾದಂಥ ರಸ್ತೆಯನ್ನು ಮಾಡಿದ್ದಾರೆ. ನಾವೆಲ್ಲರೂ ಸಹ ಇಲ್ಲಿ ಈ ವ್ಯಕ್ತಿಯನ್ನು ನಾವು ಪಕ್ಷಾತೀತವಾಗಿ ಬೆಂಬಲಿಸ್ತೀವಿ. ಮುಂದೆಯೂ ಸಹ ನಾವು ಇವರ ಕೆಲಸ ಕಾರ್ಯಗಳು ಮುಂದೆನೂ ಸಹ ಹೀಗೆ ಮುಂದುವರಿಬೇಕು ಅಂತ ಹೇಳಿ ಆಸೆ ಪಡ್ತೀವಿ ಮತ್ತು ಧನ್ಯವಾದಗಳನ್ನು ತಿಳಿಸ್ತೀವಿ.
ಗ್ರಾಮಸ್ಥ ಮಹಂತೇಶ್ ಮಾತನಾಡಿ, ರಸ್ತೆಯ ಮಾರ್ಗದಲ್ಲಿ ಹಲವಾರು ಗ್ರಾಮಗಳಿದೆ. ಹಾಲಿನ ಡೇರಿ ಹಾಗೂ ಸೋಲೂರಿನ ಆಸ್ಪತ್ರೆಗಳಿಗೆ ತೆರಳುವ ಸಂಪರ್ಕ ಇದೆ. ಸ್ಥಳೀಯ ಸಮುದಾಯದ ಮುಖಂಡ ತಟ್ಟೇಕೆರೆ ನಾಗರುದ್ರ ಶರ್ಮಾ ಗಂಗರಂಗಯ್ಯ ಅವರ ಸಹಕಾರದಿಂದ ಈ ಸಿಸಿ ರಸ್ತೆ ಜನರ ಜೀವನಾಡಿಯಾದಂತೆ ಆಗಿದೆ. ಮುಂದಿನ ತಿಂಗಳಲ್ಲಿ ಸ್ತ್ರೀಶಕ್ತಿ ಭವನ ಹಾಗೂ ಇನ್ನಿತರ ಅಭಿವೃದ್ಧಿ ಕಾರ್ಯಗಳು ಜನಸ್ನೇಹಿ ಆಡಳಿತಕ್ಕೆ ಶಾಸಕರು ಮುಂದಾಗಿರುವುದು ನಾಗರಿಕರಲ್ಲಿ ಸಂತಸ ಮೂಡಿಸಿದೆ. 50 ಮನೆಗಳ 300 ಜನಸಂಖ್ಯೆಗೆ ಸಂಪೂರ್ಣ ಗುಂಡಿಮಯವಾಗಿದ್ದ ರಸ್ತೆ ಇದೀಗ ಶಾಸಕರ ಸಹಕಾರದಿಂದ ಕಾಂಕ್ರೀಟೀಕರಣವಾಗಿದೆ ಎಂದರು.
ಇವಾಗ ನಮಗೆ MLA Srinivas ಅವರು ಕಾಂಕ್ರೀಟ್ ರೋಡು ಮಾಡಿಕೊಟ್ಟವ್ರೆ. ನಮಗೆ ಬಸ್ಸಿನ ಸೌಕರ್ಯಗಳು ಮೊದಲು ಬರ್ತಿರ್ಲಿಲ್ಲ ರೀ. ಸ್ಕೂಲ್ ಹುಡುಗರಿಗೆ ಭಾಳ ತೊಂದರೆ ಆಗಿತ್ತು. ನಾವು ಆ ಹೈನುಗಾರಿಕೆರು, ಹಳ್ಳಿ ರೈತರುಗಳು, ನಮ್ಗೆ ಹಾಲು ಹಾಕೋಕ್ಕೂ ಭಾರಿ ತೊಂದರೆ ಆಗಿತ್ತು ರೀ. ಈಗ ನಮಗೆ ರೋಡ್ ಆದಮೇಲೆ ಖುಷಿ ಪಡ್ತಾ ಇದ್ದೀವಿ ನಾವು ನಮ್ಮ ಊರಿನ ಗ್ರಾಮಸ್ಥರುಗಳಿಗೆಲ್ಲ.
ಹ್ಞೂ.
ಎಷ್ಟು ಮನೆ ಗ್ರಾಮ ಸರ್ ಇದು?
ಅವರಿಗೆ ಧನ್ಯವಾದಗಳು.
ಎಷ್ಟು ಮನೆ ಗ್ರಾಮ ಏನು ಹೇಳ್ಬೇಕು?
ನಮ್ಮ ಊರು 30 ಮನೆ ಗ್ರಾಮಗಳು, 30 ಮನೆ ಗ್ರಾಮ ಐತಿ.
ಹ್ಞೂ. ಒಂದು ಜನಸಂಖ್ಯೆ ಎಷ್ಟಿದೆ ಸುಮಾರು?
ಜನಸಂಖ್ಯೆ 120 ಜನ ಅವ್ರಿ.
ಓಕೆ ಓಕೆ, ಏನು ಅನಿಸುತ್ತೆ ಮೊದಲಿಗೆ ರಸ್ತೆ?
ಮೊದಲು ಹೋಗೋಕ್ಕೆ ಆಗ್ತಿರ್ಲಿಲ್ಲ ರೀ. ಈಗ ಪರವಾಗಿಲ್ಲ, ಕಾಂಕ್ರೀಟ್ ರೋಡ್ ಆದಮೇಲೆ ಚೆನ್ನಾಗಿ ಹೋಗ್ತೈತಿ.
ಹ್ಞೂ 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 ಹ್ಞೂ. ಎಲ್ಲಿಂದ ಎಲ್ಲಿವರೆಗೂ ಆಗಿದೆ ರೋಡ್ ಇವಾಗ?
ಸೋಲೂರಿಂದ ನಮ್ಮ ಬಸವಣ್ಣನ ದೇವಸ್ಥಾನ ತನಕ ಆಗೈತೆ.
ಹ್ಞೂ
ಅಂದರೆ ಏನಂದರೆ ಹಲ್ವಾರು ಸರಿ ಹಲ್ವಾರು ಶಾಸಕರುಗಳು ಬಂದು ಹೋಗ್ತಾ ಇದ್ದಾರೆ, ಯಾರೂ ಕೂಡ ಗಮನ ಹಾಕಿರ್ಲಿಲ್ವಾ?
ಹೌದ್ರಿ, ಹಾಕೊಂಡಿರ್ಲಿಲ್ಲ ರೀ.
ಇಲ್ಲ ಏನು ಕತೆ ಇದು, ನೀವೇನು ತಿಳಿಸಿರ್ಲಿಲ್ವಾ ಅವ್ರಿಗೆ?
ತಿಳಿಸಿದ್ದ ಸರ್ ನಾವು, ಅವರು ಗಮನಕ್ಕೆ ತಗೊಂಡಿರ್ಲಿಲ್ಲ ರೀ.
ಹ್ಞೂ
ಹಳೆ ಶಾಸಕರುಗಳೇನಾದ್ರು ನಿಮ್ಮೂರಿಗೆ ಭೇಟಿ ಕೊಟ್ಟಿದ್ರಾ ಮುಂಚೆ?
ಕೊಟ್ಟಿದ್ರು ಸುಮ್ಮನೆ ಆಗದಾಗದೆ ಅಂತ ಹೊರ್ಟೋಗ್ಬಿಡೋರಿ, ಉಡಾಪೆ ಮಾತಾಡಿ ಹೊರ್ಟೋಗ್ಬಿಡೋರಿ.
ಹ್ಞೂ
ಇವಾಗ ಈ ಶಾಸಕರೇನು ಎಲೆಕ್ಷನ್ಗಿಂತ ಮುಂಚೆ ಮಾತು ಕೊಟ್ಟಿದ್ರಾ?
ಮಾತು ಕೊಟ್ಟಿದ್ರು ಸರ್,
ಹ್ಞೂ
ಮಾತಿನ ಪ್ರಕಾರ ಮಾಡಿಕೊಟ್ಟಿದ್ದಾರೆ.
ಮಾಡಿಕೊಟ್ಟಿದ್ದಾರೆ ಸರ್.
ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಶಾಸಕರಿಗೆ?
ಅವರಿಗೆ ಧನ್ಯವಾದಗಳು ಅರ್ಪಿಸ್ತೀನಿ ಸರ್ ನಾವು.
ಹ್ಞೂ
ಇನ್ನೂ ಏನಾದ್ರು ಕೆಲಸ ಇದೆಯಾ ನಿಮ್ಮೂರಲ್ಲಿ ಆಗ್ಬೇಕಾದ್ರೆ?
ಐತೆ ಸರ್, ನಮಗೆ ಇನ್ನೂ ಐತ್ರಿ ಸ್ತ್ರೀ ಶಕ್ತಿ ಭವನ, ಅದನ್ನು ಅಮೌಂಟ್ ಇದು ಮಾಡ್ಯಾವ್ರಿ, ಅದನ್ನು ಕಟ್ಟಿಸ್ಕೊಡ್ತೀನಿ ಅಂತ ಹೇಳವ್ರಿ.
ಹ್ಞೂ ಹ್ಞೂ.
ನಮಗೆ ಅವ್ರಿಗೆ ಕೃತಜ್ಞತೆನೇ ಅರ್ಪಿಸ್ತೀವಿ ಸರ್ ನಾವು.
ಅದು ಕೂಡ ಆಗುತ್ತೆ ಅನ್ನೋ ಭರವಸೆ ಇದೆ.
ಆಯ್ತು ಸರ್, ಆಯ್ತು ಸರ್.
ಇದೇ ಸಂದರ್ಭದಲ್ಲಿ ಗೋವುಗಳಿಗೆ ಸೊಪ್ಪು ತರುವ ಗೊಲ್ಲರಹಟ್ಟಿ ಲೋಕೇಶ್, ಸ್ತ್ರೀ ಶಕ್ತಿ ಮಹಿಳೆ ಜ್ಯೋತಿ ಲಕ್ಷ್ಮಿ ಗುಣಮಟ್ಟದ ರಸ್ತೆಗೆ ಕಾಂಗ್ರೆಸ್ ಸರ್ಕಾರಕ್ಕೆ, ಸ್ಥಳೀಯ ಮುಖಂಡರಿಗೆ, ಶಾಸಕರಿಗೆ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದವರು ಆದ ಗಿರೀಶ್ ಕುಮಾರ್, ವೀರರಾಜು, ಬೊಮ್ಮನಹಳ್ಳಿ ರಂಗಸ್ವಾಮಿ, ಮಹಿಳೆಯರು ಆದ ಲಕ್ಷ್ಮೀದೇವಿ, ಹತ್ತಾರು ಮಹಿಳೆಯರು ಸಂತಸ ವ್ಯಕ್ತಪಡಿಸಿದ್ದಾರೆ. Ram Prasad KR, news 81 Kannada, Nelamangala. ಕ್ಷಣ ಕ್ಷಣದ ಸುದ್ದಿಗಾಗಿ news 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.